ಗ್ರಾಮದ ಗ್ರಾಮ ಪಂಚಾಯಿತಿಯ ಎಲ್ಲ ಮುಖಂಡರುಗಳು, ಪ್ರಮುಖರಿಗೂ ಹಾಗೂ ಎಲ್ಲರಿಗೂ, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಎಲ್ಲರಿಗೂ ನಮಸ್ಕಾರ. ರೇಣುಕಣ್ಣನವರಿಗೂ ನಮಸ್ಕಾರಗಳು. ನೀವು ತಿಳಿದಿರೋ ಹಾಗೆ ಒಳ್ಳೆ ನಾಯಕನ ಆರಿಸೋ ಜವಾಬ್ದಾರಿ ತಮ್ಮೆಲ್ಲರ ಮೇಲಿದೆ. ನೀವು ಆ ನಾಯಕನ ಕಳ್ಕೊಂಡ್ರೆ ಮತ್ತೆ ಅದು ಆ ರೀತಿ ನಾಯಕ ನಮ್ಮ ದೇಶ ಮುಂದುವರ್ಸೋಂಥ ನಾಯಕ ಯಾರೂ ಸಿಗಲ್ಲ. ಯಾಕೆಂದರೆ 5 ವರ್ಷ ಅವರು ಆಳ್ತಾರೆ. ನಿಮಗೆ ಗೊತ್ತಿರೋ ಹಾಗೆ ನಮ್ಮ ಮಾವನವರು ಒಂದ್ಸಲ ಸೋತಿದ್ರು. ನೀವು ಎಲ್ಲ 4, 2, 6 ಸಲ ಆಶೀರ್ವಾದ ಮಾಡಿ ಸಿದ್ದೇಶ್ವರ ಹಾಗೂ ಮಲ್ಲಿಕಾರ್ಜುನ ಮಾವನವ್ರಿಗೆ ತಾವು ಆಶೀರ್ವಾದ ಮಾಡಿದ್ರಿ. ಒಂದೇ ಒಂದು ಸಲ ಅವರು ಸೋತಿದ್ರು. ಆಗ ನಮ್ಮ ವಾಜಪೇಯಿಯವರು, ನಿಮಗೆಲ್ಲ ಗೊತ್ತಿರ್ಬೋದು, ವಾಜಪೇಯಿಯವರು 5 ವರ್ಷ ಒಂದು ಸಲ ಅವರು ಆಳ್ವಿಕೆ PM ಆದರೆ ಇನ್ನೊಂದು ಸಲಕ್ಕೆ ಒಂದು ಓಟಲ್ಲಿ ಸೋತರು. ಅದೇ ಒಂದು ಓಟು ಯಾವುದು ಅಂದರೆ ನಮ್ಮ ಮಾವನವರ ಓಟು ಅಂತ ಹೇಳಲಿಕ್ಕೆ ತಮ್ಮೆಲ್ಲರಿಗೂ ತಿಳಿಸ್ಲಿಕ್ಕೆ ಹೇಳ್ತಾ ಇದ್ದೀನಿ. ಯಾಕೆಂದರೆ ಆ ರೀತಿಯ ತಪ್ಪು ಮತ್ತಾಗಬಾರ್ದು. ಈಗೂ ಮತ್ತೆ ತಪ್ಪಾಗಿದೆ. ನಿಮಗೆ ಗೊತ್ತಿರಂಗೆ ರೇಣುಕಾಚಾರ್ಯ ಅವರನ್ನ ಯಾತಕ್ಕಾಗಿ ನೀವು ಸೋತಿರೋದು ಯಾತಕ್ಕಾಗಿ ಅನ್ನೋದು ತಮಗೆಲ್ಲ ಗೊತ್ತಿದೆ. ಕೆಲಸ ಮಾಡೋ ಅಂಥವ್ರು, ಕೈ ಸಿಗ ಅಂಥವ್ರು, ಅಂಥವ್ರನ್ನ ಆರಿಸಿ ನೀವು ಕೊಡಬೇಕು. ಅದು ನಮ್ಮ ದೇಶ ಮುಂದುವರಿಬೇಕು ಅನ್ನೋದಿದ್ರೆ ನೀವು ನಮ್ಮ ಮೋದಿಜಿ ಅವರನ್ನೇ ಆರಿಸ್ಬೇಕು ಅಂತೇಳಿ ತಮ್ಮಲ್ಲಿ ಹೇಳ್ತಿದ್ದೀನಿ. ಮೋದಿಜಿ ಆರಿಸ್ಬೇಕಾದ್ರೆ ನನ್ನ ಗುರುತಾದ ಕಮಲದ ಗುರುತು, ಅವರ ಗುರುತು ಕಮಲದ ಗುರುತು, ಕಮಲದ ಗುರುತು, ನನ್ನ ಕಮಲದ ಗುರುತಿಗೆ 1ನೇ ನಂಬರಿಗೆ ನೀವು ಬಟನ್ ಒತ್ತುವುದರ ಮೂಲಕ ನನ್ನನ್ನು ಆರಿಸಿ ಕಳಿಸಿದ್ರೆ ತಮ್ಮೆಲ್ಲರ ಸೇವೆ ಮಾಡಲಿಕ್ಕೆ ನಾನು ಸಿದ್ಧ ಅಂತ ಹೇಳಲಿಕ್ಕೆ ನಾನು ಬಯಸ್ತಿದ್ದೀನಿ. ನಿಮ್ಮ ಒಂದು ಓಟು ದೇಶದ ಅಭಿವೃದ್ಧಿಗಾಗಿ, ನಿಮ್ಮದೊಂದು ಓಟು ವಿಕಸಿತ ಭಾರತಕ್ಕಾಗಿ, ನಿಮ್ಮದೊಂದು ಓಟು ಮಹಿಳೆಯರ ಸಬಲೀಕರಣಕ್ಕಾಗಿ, ನಿಮ್ಮದೊಂದು ಓಟು ಮಕ್ಕಳ ಭವಿಷ್ಯಕ್ಕಾಗಿ, ನಿಮ್ಮದೊಂದು ಓಟು, ಇದು ಭಾರಿ ಮುಖ್ಯ, ಹೆಣ್ಣು ಮಕ್ಕಳ ರಕ್ಷಣೆಗಾಗಿ, ನಿಮ್ಮದೊಂದು ಓಟು, ನಿಮ್ಮದೊಂದು ಓಟು ನಮ್ಮ ಮೋದಿಜಿಯವರು ಅಂದರೆ ಒಳ್ಳೆಯ ನಾಯಕರಿಗಾಗಿ ಅಂತ ಹೇಳಿ ನೀವು ಹಾಕುವ ಮತವನ್ನು ಯೋಚನೆ ಮಾಡಿ ಒಳ್ಳೆಯ ಮತವನ್ನು ಹಾಕ್ಬೇಕಾದ್ರೆ ತಾವು ಒಬ್ಬರೇ ಹಾಕೋದಲ್ಲ, ಅಕ್ಕಪಕ್ಕದವರು ಎಲ್ಲರನ್ನು ಸೇರಿಸಿ ಎಲ್ಲರಿಗೂ ಹೇಳಿ, ತನ್ನ ಸಂಬಂಧಿಕರಿಗೆ ಆಗಲಿ, ಅಣ್ಣ ತಂಗಿಯರಿಗೆ ಆಗಲಿ, ಎಲ್ಲ ದೂರ ಸಂಬಂಧಿಯರಿಗೆಲ್ಲ ಹೇಳಿಬಿಟ್ಟು ಓಟು ಹಾಕಿಸುವುದನ್ನು ಮತ್ತು ಅವರ ಬೂತ್ ಮಟ್ಟದಲ್ಲಿ ಕೆಲಸ ಮಾಡಬೇಕಾಗತ್ತೆ. ಇನ್ನು 8 ದಿನ ಇರೋದು. ಆ 8 ದಿನ ಶ್ರಮವಹಿಸಿ ನಾವು ಕೆಲಸ ಮಾಡಿ ನಮ್ಮ ಮೋದಿಜಿಯವರನ್ನು ಆರಿಸಲು ನಾವು ಸಹಾಯ ಮಾಡಿದ್ರೆ ಅವರು ಸೇವಕನಲ್ಲದೆ ಅವರು ನಾಯಕನಲ್ಲ, ಅವರು ಸೇವಕ ಅಂತ ಹೇಳ್ತಾರೆ. ಅದೇ ರೀತಿ ಸೇವಕರಾಗಿ ತಮ್ಮ ಸೇವೆಯನ್ನು ಮಾಡ್ತಾರೆ. ಅವ್ರ ಜೊತೆ ನಾನು ಒಬ್ಳು ಸೇವಕಿ ಅಂತ ತಮ್ಮಲ್ಲಿ ಹೇಳಿ ನಾನು ಒಂದೆರಡು ಮಾತು ಮುಗಿಸ್ತೀನಿ. ತಮಗೆ ಏನು ಗಾಯತ್ರಕ್ಕನ್ನೆಲ್ಲಪ್ಪ ಹುಡ್ಕೋಣ ಅಂತ ಯಾರ್ದಾದ್ರೂ ಮನಸ್ಸಲ್ಲಿದ್ದರೆ ಯಾರು ಅದ್ರ ಬಗ್ಗೆ ನೀವೇನು ಚಿಂತೆ ಮಾಡೋದು ಬೇಡ. ನಾನು ಹೊನ್ನಾಳಿಯಲ್ಲೇ ಒಂದು ಆಫೀಸ್ ಮಾಡ್ತೀನಿ. ಆಫೀಸಲ್ಲಿ ರೇಣುಕಣ್ಣನವರು ಇರ್ತಾರೆ. ಅವ್ರ ಜೊತೆಯಲ್ಲಿ ನಿಮ್ಮ ಯಾವ ಕಷ್ಟ ಸುಖಕ್ಕೂ ಆದರೂ ನಾನು ಭಾಗಿಯಾಗ್ತೀನಿ ಅಂತ ಹೇಳಿ ಒಂದೆರಡು ಮಾತು ಹೇಳಿ ಮುಗಿಸ್ತೀನಿ. ಜೈ ಭಾರತ್ ಮಾತೆ, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಸ್ವಾಮಿಯನ್ನು ಮನದಲ್ಲಿ ಸ್ಮರಿಸುತ್ತಾ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು ತಿಳಿಸ್ತೇನೆ.
ತಾವೆಲ್ಲರೂ ರೈತರಿದ್ದೀರಿ, ಇಲ್ಲಿ ಬಂದವರೆಲ್ಲ ನೀವೆಲ್ಲ ಅಡಿಕೆ ಬೆಳೆಗಾರರು. ಮೊದಲಿಗೆ ನಾನು ಗಾಯತ್ರಿ ಅಕ್ಕ ಅವ್ರು ಕೂಡ ಒಬ್ಬ ರೈತ ಮಹಿಳೆ ಅಂತ ಹೇಳಿಕ್ಕೆ ಹೆಮ್ಮೆ ಪಡ್ತೇನೆ. ಅವರು ನಿಮ್ಮ ನಾಡಿ ಮಿಡಿತವನ್ನ ತಿಳ್ಕೊಂಡಿದ್ದಾರೆ. ಅವ್ರು ಇವತ್ತು ನೀವು ಹೊಸಬ್ರು, ಅವ್ರಿಗೆ ಅನುಭವ ಇಲ್ಲ ಅಂತ ಅನ್ಕೋಬಹುದು. ಆದ್ರೆ 20 ವರ್ಷ ಅವರು ಸಿದ್ದೇಶ ಅಂಕಲ್ ಅವ್ರ ಜೊತೆ ಸದಾ ಎಲ್ಲ ಕಡೆನೂ ಪ್ರವಾಸ ಮಾಡಿದ್ದಾರೆ. ಅವ್ರಿಗೆ ಗೊತ್ತದ ಏನ್ ಮಾಡ್ಬೇಕಂತ ಹೇಳಿ. ಈ ಸಮರ್ಥವಾಗಿ ಮನೆಯನ್ನ ನಡೆಸ್ತಾರ, ಅದೇ ರೀತಿ ಸಮರ್ಥವಾಗಿ ಈ ಜಿಲ್ಲೆಯನ್ನ ಕೂಡ ಸಂಸದೆಯಾಗಿ ನಡೆಸ್ತಾರ ಅಂತ ನಾನು ನಿಮ್ಗೆ ಇವತ್ತ ಭರವಸೆ ಕೊಡ್ತೇನೆ. ತಿಳಿದಿರೋ ಹಾಗೆ ಮೋದಿಜಿ ಅವರು ಸಾಕಷ್ಟು ಅಭಿವೃದ್ಧಿಯನ್ನ, ದೇಶದನ್ನ ಅತ್ಯುನ್ನತ ಸ್ಥಾನಕ್ಕೆ ತಗೊಂಡೋಗ್ತಿದ್ದಾರೆ. ಅವರು ಅಂತಿಂತಾರಲ್ಲ, ಅವರು ವಿಶ್ವನಾಯಕ ಅಂತ ಕರೆಸ್ಕೊತಾ ಇದ್ದಾರೆ. ಅಂತ ಒಬ್ಬ ನಾಯಕನಿಗೆ ನಿಮ್ಮ ಒಂದು ಮತವನ್ನು ನೀವು ನೀಡಬೇಕು. ನಿಮ್ಮ ಬರೇ ಮೋದಿಜಿ ಅವ್ರನ್ನ ಅಷ್ಟೇ ಅಲ್ಲ, ನಿಮಗೆ ಸಮರ್ಥ ನಾಯಕಿ ಸಿಕ್ಕಿದ್ದಾರೆ ಇವತ್ತು. ತೊಟ್ಟಿಲ ತೂಗುವ ಕೈ ದೇಶವನ್ನ ತೂಗಬಹುದು ಅಂತ ಅವ್ರು ನಿಮಗೆ ತೋರಿಸ್ಕೊಡ್ತಾರೆ. ಯಾವ ರೀತಿ ಸಿದ್ದೇಶಣ್ಣವರು ನಿಮ್ಗೆ ಮೋದಿಜಿ ಅವರ ಯೋಜನೆಗಳನ್ನ ಮನೆ ಮನೆಗೆ, ಹಳ್ಳಿ ಹಳ್ಳಿಗೆ ಮುಟ್ಟಿಸಿದಾರಲ್ಲ. ರೇಣುಕಾಚಾರ್ಯ ಅವರು ನಿಮ್ಗೆಲ್ಲ ಇಷ್ಟೊಂದು ಹೇಳಿದ್ರು. ಅವರು ಕೆರೆ ತುಂಬಿಸೋ ಯೋಜನೆ ಆಗಿರ್ಬೋದು, ನೀರ್ ತಂದಿರ್ಬೋದು, ಅಥವಾ ಏನೆಲ್ಲ ಅಭಿವೃದ್ಧಿ ಕೆಲಸವನ್ನ ಮಾಡಿದ್ದಾರೆ. ಅದ್ರ ಜೊತೆ ಜೊತೆಗೆ ಮೋದಿ ಅವರು ಕನಸಿತ್ತು, ಡಬಲ್ ಇಂಜಿನ್ ಸರ್ಕಾರ, ಡಬಲ್ ಇಂಜಿನ್ ಸರ್ಕಾರ ಅಂತ ಎಷ್ಟೋ ಹೇಳಿದ್ರು. ಎಲ್ರು ಐದು ಐದು ಗ್ಯಾರಂಟಿಗೆ ಸೋತು ಇವತ್ತು ನಮ್ಮ ಕರ್ನಾಟಕದಲ್ಲಿ ಬಿಜೆಪಿ ಸರ್ಕಾರ ಬರ್ದೇ ಇರೋ ಹಾಗಾಯ್ತು. ಆದ್ರೆ ನೀವು ಆ 5 ಗ್ಯಾರಂಟಿ ನಂಬಬಾರ್ದು. ಮೋದಿಜಿ ಅವರೇ ಒಬ್ರೇ ಗ್ಯಾರಂಟಿ, ಒಂದೇ ಗುರುತು ಗಾಯತ್ರಿ ಅಕ್ಕವ್ರ ಗುರುತು, ಅವ್ರೊಬ್ರೇ ಸಮರ್ಥ ನಾಯಕಿ. ನೀವು ಅವ್ರಿಗೆ ಅನುಭವ ಜಾಸ್ತಿ ಇದೆ, ಅಪೋಸಿಟ್ ಅವರು ಅನ್ಕೋಬಹುದು ನೀವು, ಅವರು ಎಲ್ಲ ಮಹಿಳೆಯನ್ನೇ ನಿಂತಿದ್ದಾರೆ. ಆದ್ರೆ ಅನುಭವ ದೊಡ್ಡದು, ನಿಮ್ಗೆಲ್ಲ ಗೊತ್ತಿದೆ. ಸಣ್ಣ ಮಕ್ಕಳಿಗೆಲ್ಲ ನಾವು ಹೇಳಿ ಬೆಳೆಸ್ತೀವಿ ಏನಂತ, ಹಿರಿಯರ್ ನೋಡ್ಕಲಿರಿ ಅಂತ. ಅವರು ಬುದ್ಧಿವಂತರಿದ್ದಾರೋ ಜ್ಞಾನವಂತಿದ್ದಾರೋ ಇಲ್ಲೋ ಅನ್ನೋದಲ್ಲ, ಅನುಭವ ದೊಡ್ಡದು. ಅವ್ರು ಅದನ್ನ ದಾಟಿ ಬಂದಿದ್ದಾರೆ, ಅವ್ರು ಇದನ್ನೆಲ್ಲ ನೋಡ್ಕೊಂಡ್ ಬೆಳೆದಿದ್ದಾರೆ. ಅವ್ರು ಮನೆಯವರಾಗಿರ್ಬೋದು, ಅವ್ರ ಮಾವನವ್ರ ಕಾಲದಿಂದಲೂ ನೋಡಿದ್ದಾರೆ ಸಂಸದರದ ಏನ್ ಕೆಲ್ಸ ಅಂತ. ನಿಮ್ಗೆ ಗೊತ್ತಿಲ್ಲ, ಹೆಣ್ಮಕ್ಳು ಎಲ್ಲ ತರಾನು ತಿಳ್ಕೊಂಡಿರ್ತಾರೆ ಮನೆಯೊಳಗೆ ಕೂತ್ಕೊಂಡು, ಹೇಳೋದಿಲ್ಲ ಅಷ್ಟ. ಅವಕಾಶ ಸಿಕ್ಕರೆ ನೀವು ಅವ್ರಿಗೆ ಅವಕಾಶ ಕೊಟ್ರೆ ಅವ್ರು ಖಂಡಿತವಾಗಿ ಮಾಡಿ ತೋರಿಸ್ತಾರೆ. ನಿಮ್ಮ ಒಂದೇ ಗುರುತು ಗಾಯತ್ರಿ ಅಕ್ಕವ್ರಿಗೆ ಮತ ನೀಡಿ ತಮ್ಮೆಲ್ಲರ ಆಶೀರ್ವಾದ ನೀವು ಮಾಡಿ ಕಳ್ಸಿದ್ರೆ ಅವ್ರು ಯಾವ ರೀತಿ ಕೆಲಸ ಮಾಡ್ತಾರಂತ ಮಾಡಿ ತೋರಿಸ್ತಾರ ಅಂತ ಮಾತು ಹೇಳಿ ಮಾತನಾಡಕ್ಕೆ ಅವಕಾಶ ಮಾಡಿಕೊಟ್ಟು ತಮ್ಗೆಲ್ಲರಿಗೂ, ರೇಣುಕಾಚಾರ್ಯ ಅವರಿಗೂ ಎಲ್ರಿಗೂ ಒಂದು ಧನ್ಯವಾದನ ತಿಳಿಸ್ತಾ, ತಮ್ಮ ಗುರುತು ಕಮಲದ ಗುರುತು, ಹಾಗೆ 1 ನಂಬರ್ ಸಂಖ್ಯೆ ನೆನ್ಪಿಟ್ಕೋಬೇಕು. ಹೋಗೋದು 1 ನಂಬರ್ ಬಟನ್ ಬರ್ತೀರಿ. ಮತ್ತೆ ಇನ್ನೊಂದು ಏನಂತಂದ್ರೆ, ಯಾರು ಇಲ್ಲ ಅಲ್ಲ ಊರಲ್ಲಿ ಇಲ್ಲ, ಅದ್ರ ಹಿಂದಿನ ದಿವಸನೇ ನೀವು ಗುರುತು ಮಾಡ್ಕೊಂಡು ಅವ್ರನ್ನೆಲ್ಲ ಕರೆಸಿ ವೋಟ್ ಮಾಡ್ಬೇಕು. ಅವ್ರು ಅದನ್ನೇ ಮಾಡ್ತಾ ಬಂದಿದ್ದಾರೆ ಕಾಂಗ್ರೆಸ್ನವ್ರು ಇಲ್ಲಿ ತನಕ. ಹಿಂದೆ ಎಂದೂ ಕೊಡದೇ ಇರೋಂತ ಟಕ್ಕರ್ ಈ ವರ್ಷ ಕೊಡ್ತಿದ್ದಾರೆ. ಈ ಅಕಸ್ಮಾತ್ ಈಗ ಅವರು ಇಲ್ಲ ಅಂತಂದ್ರೆ ದೇಶದಾದ್ಯಂತ ಕಾಂಗ್ರೆಸ್ ನಿರ್ಮೂಲನೆ ಆಗ್ಬಿಡತ್ತೆ. ಅದಕ್ಕೆ ನೀವು ಬಿಜೆಪಿ ಸರ್ಕಾರದ ಅದ್ರ ಜೊತೆ ಜೊತೆಗೆ ಹಸಿರು ಟಾವೆಲ್ನವರು, ನೀವು JDSನವರು ಮೈತ್ರಿಕೂಟ ಮಾಡ್ಕೊಂಡು, NDA ಮೈತ್ರಿಕೂಟ ಮಾಡ್ಕೊಂಡಿದ್ದಾರೆ. ನೀವೆಲ್ಲರೂ ಸೇರಿ ಮೋದಿಯವ್ರನ್ನ, ಗಾಯತ್ರಿ ಅಕ್ಕವ್ರನ್ನ ಆರಿಸ್ಬೇಕಂತ ಕಳಕಳಿಯಿಂದ ಮನವಿ ಮಾಡ್ಕೊಂತ ಧನ್ಯವಾದ.